ನಿನಗೆ ಉಪದೇಶ ಮಾಡ್ಬೋದಾ ಬೇಡವಾ, ನೀನು ಅರ್ಹನಾ, ಮಾಡ್ತೀಯಾ ಇಲ್ವಾ ಉಪದೇಶದಲ್ಲಿ? ಶ್ರೀಚಕ್ರ ಪೂಜೆ ಮಾಡೋದು ಅಂತಿಂತ ಸುಲಭ ಅಲ್ಲ ಕಣಯ್ಯ ಇದು. ಒಂದು ಹಾವನ್ನು ನೀನು ಜೋಬಲ್ಲಿ ಇಟ್ಕೊಂಡಷ್ಟು ಎಚ್ಚರಿಕೆಯಾಗಿರಬೇಕು, ನಿನ್ನನ್ನೇ ಕಚ್ಚಿಬಿಡುತ್ತೆ ಅದು. ಆ ಪೂಜೆ ಮಾಡ್ತಾ ಇರಬೇಕಾದ್ರೆ ಆ ಕುಂಕುಮದಲ್ಲಿ ಆ ದುರ್ಗಿಯ ಮುಖ ಕಾಣ್ತಾ ಇತ್ತು. ಅರಮನೆಯಲ್ಲಿ ಆಸ್ಥಾನ ವಿದ್ವಾಂಸರಲ್ಲಿ ಒಬ್ಬರು, ಅವರು ಅರಮನೆ ಜ್ಯೋತಿಷಿಗಳಾಗಿದ್ದರು ಚಾಮರಾಜ ಒಡೆಯರ್ ಕಾಲದಲ್ಲಿ. ಮದುವೆ ಆದ ನಂತರದಲ್ಲಿ ಸಾಕಷ್ಟು ಕಷ್ಟಗಳನ್ನು ಅನುಭವಿಸ್ಬಿಟ್ಟಿದ್ದೀನಿ. ಕಷ್ಟಗಳನ್ನು ಅಂದರೆ ಬೇರೆ ಯಾರು ಆಗಿದ್ದಿದ್ರೆ ಊರು ಬಿಟ್ಟು ಹೊಟ್ಟೋಗ್ಬಿಟ್ಟಿರೋರು ಏನೋ. ಅಂದರೆ ನಾನು ನಮ್ಮ ತಂದೆಯನ್ನು ಸುಖವನ್ನು ಅನುಭವಿಸದೇ ಇರ್ತಕ್ಕಂಥ ನತದೃಷ್ಟ ಅಂತ ನಾನು ಹೇಳಬೇಕು. ಅವರ ಹೆಂಡತಿ ಏನು ಹೇಳಿದ್ರು, ಅಯ್ಯೋ ಅದಕ್ಕೆ ಯಾಕೆ ನೀನು ಅಷ್ಟೊಂದೆಲ್ಲ ಕಷ್ಟಪಡ್ತೀಯ, ಈ ಸತ್ಯದರ್ಶನದಲ್ಲಿ ಪಾವಗಡ ಪ್ರಕಾಶ್ ಬರ್ತಾರೆ, ಅವರನ್ನು ಕೇಳು ಹೇಳ್ಕೊಡ್ತಾರೆ ನಿನಗೆ.
ನಮಸ್ತೆ ವೀಕ್ಷಕರೇ, ವಿಶ್ವಪ್ರಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ನಮ್ಮ ಇವತ್ತಿನ ಕಾರ್ಯಕ್ರಮದಲ್ಲಿ ಒಬ್ಬ ವಿಶೇಷ ವ್ಯಕ್ತಿಯನ್ನ ನಾವು ನಿಮಗೆ ಪರಿಚಯ ಮಾಡಿಸ್ತಾ ಇದ್ದೀವಿ. ಯಾರಪ್ಪ ಇವರು ಅಂದರೆ, ಇವರು SRIVIDYA ಉಪಾಸಕರು. ಸುಮಾರು 14 ವರ್ಷಗಳ ಕಾಲ SRIVIDYA ಉಪಾಸನೆ ಮಾಡ್ತಾ ಬರ್ತಾ ಇದ್ದಾರೆ. ಶ್ರೀವಿದ್ಯೆಯನ್ನು ಬಿಟ್ಟು ಇನ್ನೂ ಹಲವಾರು ಒಂದು ಸಾಧನೆಗಳನ್ನು ಇವರು ಮಾಡಿದ್ದಾರೆ. ಯಾವುದಪ್ಪ ಅಂತ ಹೇಳಿದ್ರೆ, ಒಂದು ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಆಗಿರ್ಬೋದು, ಯಂತ್ರ ಮಂತ್ರ ತಂತ್ರ ಸಾಧನೆಯಲ್ಲಿ ಆಗಿರ್ಬೋದು. ಇವರಿಗೆ ಸುಮಾರು ಗುರುಗಳು ಸಹ ಇದ್ದಾರೆ. ಅದರ ಪರಿಚಯ ಕೂಡ ಅವರಿಂದಲೇ ನಾವು ತಿಳಿದುಕೊಳ್ಳೋಣ. ಇದನ್ನು ಬಿಟ್ಟು ಅವರು ಪುಸ್ತಕಗಳ ರಚನೆ ಕೂಡ ಮಾಡಿದ್ದಾರೆ. ಅದು ಯಾವುದಪ್ಪ ಅಂತ ಹೇಳಿದ್ರೆ, ಜ್ಯೋತಿಷ್ಯ ಪ್ರಶ್ನ ಮೃತ ಅಂತ ಹೇಳ್ಬೋದು, ಸ್ವಪ್ನ ದೀಪಿಕಾ ಅಂತ ಹೇಳ್ಬೋದು, ಜ್ಯೋತಿಷ್ಯ ನಿಘಂಟು ಅಂತ ಹೇಳ್ಬೋದು, ಜಾತಕದಲ್ಲಿ ಯೋಗಫಲ, ಮುಹೂರ್ತ ದರ್ಪಣ, ಸಹಸ್ರ ಯಂತ್ರ ತರಂಗಿಣಿ, ಯಂತ್ರ ಸಾಮ್ರಾಜ್ಯಂ, ಇನ್ನೂ ಹಲವು ಗ್ರಂಥಗಳನ್ನು ಅವರು ರಚಿಸಿದ್ದಾರೆ. ಬನ್ನಿ ವೀಕ್ಷಕರೇ, ಅವರನ್ನು ನಮ್ಮ ಕಾರ್ಯಕ್ರಮಕ್ಕೆ ಬರಮಾಡಿಕೊಳ್ಳೋಣ. SRIVIDYA ಉಪಾಸಕರಾದಂತಹ ಶ್ರೀನಿವಾಸ ಮೂರ್ತಿ ಕಣಗಲ್ ಅವರನ್ನು ನಮ್ಮ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ನಮಸ್ತೆ ಗುರುಗಳೇ.
ನಮಸ್ಕಾರ.
ಕಾರ್ಯಕ್ರಮಕ್ಕೆ ಆದರದ ಸುಸ್ವಾಗತ.
ತಮಗೂ ಸ್ವಾಗತ.
ಗುರುಗಳೇ, ಈ SRIVIDYA ಈ ಸಾಧನೆಗೆ ನೀವು ಹೇಗೆ ಬಂದ್ರಿ, ಇದ್ರ ಬಗ್ಗೆ ನಮ್ಮ ವೀಕ್ಷಕರ ಹತ್ರ ಎರಡು ಮಾತು.
ನಾನು ಶ್ರೀನಿವಾಸ ಮೂರ್ತಿ ಕಣಗಾಲ್ ಅಂತ ಹೇಳಿ, ನನ್ನ ಹುಟ್ಟು ಊರು ಬಂದು ತುಮಕೂರು. ನಮ್ಮ ತಂದೆ ಬಂದು ಕಣಗಾಲ್ನವರು, ಪಿರಿಯಾಪಟ್ಟಣ ತಾಲೂಕು ಕಣಗಾಲ್ನವರು. ಹಾಗಾಗಿ ನನ್ನ ಹೆಸರು ಶ್ರೀನಿವಾಸ ಮೂರ್ತಿ ಕಣಗಾಲ್ ಅಂತ ಹೇಳಿ ನನಗೆ ನಾಮಧೇಯ ಇದೆ. ನಾನು ಈ ಶ್ರೀವಿದ್ಯೆಗೆ ಬರಬೇಕಾದರೆ ಬಹಳಷ್ಟು ಕಾರಣಗಳಿದೆ. ಬಹಳಷ್ಟು ಕಾರಣಗಳು ಅಂತ ಹೇಳಿದ್ರೆ, ನನ್ನ ತಾತ ಮುತ್ತಾತಂದ್ರ ಕಾಲದಿಂದನೂ ಸಹ ನನಗೆ ಇದರದ್ದು ಗಂಧ ಇದೆ ಅಂತ ನಾನು ಹೇಳಬಹುದು. ನನ್ನ ತಾತ ಅಂದರೆ ನನ್ನ ತಂದೆಯ ತಂದೆ, ಅವರು ತಿಮ್ಮಪ್ಪಯ್ಯ ಅಂತ ಹೇಳಿ, ಅವರು ಚೌಡಿಯನ್ನು ಪೂಜೆ ಮಾಡ್ತಾಯಿದ್ರು. ಚೌಡೇಶ್ವರಿ ಆರಾಧಕರಾಗಿದ್ದರು ಅವರು. ಅದೇ ರೀತಿ ಯಂತ್ರ ಮಂತ್ರ ತಂತ್ರಗಳಲ್ಲೂ ಸಹ ಅವತ್ತಿನ ಕಾಲದಲ್ಲಿ ಅದೆಲ್ಲ ಹಳ್ಳಿ ಗ್ರಾಮಾಂತರ ಪ್ರದೇಶ ಆಗಿರೋದ್ರಿಂದ ಈ ವಿದ್ಯೆಗಳಲ್ಲಿ ಅವರು ಅಲ್ಲಿ ಜನಕ್ಕೆ ಒಂದು ರೀತಿಯಲ್ಲಿ ಬೇಕಾಗಿದ್ದವರಾಗಿದ್ದರು. ಹಾಗಾಗಿ ನಮ್ಮ ತಂದೆಯವರು ಅವರು ಕಾಲವಾಗಿದ್ದು 1947-48ರಲ್ಲಿ. ಆವಾಗ ವಾರ್ ಟೈಮ್, ಆವಾಗ ಅದಕ್ಕಿಂತ ಹಿಂದೆ 46-45ರಲ್ಲಿ ವಾರ್ ಟೈಮ್ ಆಗಿದ್ದರಿಂದ ಆಗ ಆ ಟೈಮ್ನಲ್ಲಿ ಪ್ಲೇಗ್ ಇತ್ತು. ಆ ಪ್ಲೇಗ್ನಲ್ಲಿ ಹೋದರು ಅಂತ ಹೇಳಿ ಒಂದು ಇದಿದೆ. ಆಗ ನಾನು 2 ವರ್ಷದ ಮಗು. ಅಂದರೆ ನಾನು ನಮ್ಮ ತಂದೆಯನ್ನು ಸುಖವನ್ನು ಅನುಭವಿಸದೇ ಇರತಕ್ಕಂಥ ನತದೃಷ್ಟ ಅಂತ ನಾನು ಹೇಳಬೇಕು. ಹಾಗಾಗಿ ಅಲ್ಲಿಂದ ನಮ್ಮ ತಾಯಿ ನನ್ನ ಅಕ್ಕಂದ್ರನ್ನು ಕರ್ಕೊಂಡು ದೊಡ್ಡಬಳ್ಳಾಪುರಕ್ಕೆ ಬಂದು ನೆಲೆಸಿದ್ರು. ದೊಡ್ಡಬಳ್ಳಾಪುರದಲ್ಲಿ ಅವರ ಅಣ್ಣ ರೆಡ್ ಕ್ರಾಸ್ ಸೊಸೈಟಿನಲ್ಲಿ ಕೆಲಸ ಮಾಡ್ತಾ ಇದ್ದವರು, ನಾರಾಯಣರಾವ್ ಅಂತ. ಅವರು ಅವರಿಗೆ ಒಂದು ಸರ್ಕಾರಿ ಕೆಲಸವನ್ನು ಅವತ್ತಿನ ದಿವಸದಲ್ಲಿ ಕೊಡಿಸಿದ್ರು. ಅವರೇನು ಅಷ್ಟಾಗಿ ಓದಿರಲಿಲ್ಲ, ಆದರೂ ಸರ್ಕಾರಿ ಕೆಲಸ ಕೊಡಿಸಿದ್ರು. ಆ ಸರ್ಕಾರಿ ಕೆಲಸದಿಂದ ಅಲ್ಲಿಂದ ಕೃಷ್ಣರಾಜನಗರಕ್ಕೆ ಟ್ರಾನ್ಸ್ಫರ್ ತಗೊಂಡು ಬಂದರು. ನಮ್ಮ 3 ಜನ ಮಕ್ಕಳನ್ನು ಕರ್ಕೊಂಡು ಕೃಷ್ಣರಾಜನಗರಕ್ಕೆ ಬಂದ, ಅಂದರೆ ಇವತ್ತಿನ ದಿವಸ ಅದು ನೀವು KR ನಗರ ಅಂತ ಏನಂತ ಹೇಳ್ತೀರ, ಅಲ್ಲಿಗೆ ಬಂದು ಅವರು ಫಸ್ಟು ನೆಲೆಸಿದ್ರು. ಅಲ್ಲಿ TBಯಲ್ಲಿ ನೆಲೆಸಿದರು ಒಂದೆರಡು ದಿವಸಗಳ ಕಾಲದಲ್ಲಿ. ಮನೆ ಸಿಕ್ಕಿರಲಿಲ್ಲ ಆಗ. ಆ ಸಂದರ್ಭದಲ್ಲಿ ನಾನು ಇವತ್ತಿಗೂ ನಾನು ನೆನೆಸ್ಕೋತೀನಿ, ನನ್ನ ತಾಯಿ ಆ ಅಡುಗೆ ಮಾಡಿದಾಗ ಸಾರು ಮತ್ತು ಮಜ್ಜಿಗೆ, ಅದು ಇವತ್ತಿನವರೆಗೂ ನನಗೆ ಆ ರುಚಿ ಇನ್ನೂ ನೋಡೋಕ್ಕಾಗಿಲ್ಲ ಎಲ್ಲಲ್ಲೂ. ಅವ್ರು ಇದ್ದಾಗ್ಲೂ ಅಷ್ಟೇನೆ ಅದೇ ರುಚಿನಲ್ಲೇ ಮಾಡೋರು. ಈಗ ಅವರು ತೀರ್ಕೊಂಡಾಗಲೇ 14 ವರ್ಷ ಆಯಿತು, ಇದುವರೆಗೂ ಆಯಿತು. ಇನ್ನು ನಾನು ಇನ್ನೂ ಮುಂದಕ್ಕೆ ಆ ರುಚಿನ ನಾನು ಅನುಭವಿಸ್ಬೇಕಾಗಿರ್ತಂದ್ರೆ ಬರೀ ನೆನೆಸ್ಕೊಳ್ಬೇಕು ಅದನ್ನು. ನಮ್ಮ ತಾಯಿನೂ ಸಹ ದುರ್ಗಿಯನ್ನು ಪೂಜೆ ಮಾಡ್ತಾಯಿದ್ರು. ದುರ್ಗಿ ಆರಾಧಕರಾಗಿದ್ದರು ಅವರು. ದುರ್ಗಿ ಆರಾಧಕರು ಅಂದರೆ ದಿನನಿತ್ಯದಲ್ಲಿ ಅವರು ದುರ್ಗಿಯನ್ನೇ ಪೂಜೆ ಮಾಡ್ತಾಯಿದ್ರು. ಹಾಗಾಗಿ ನಾನು ಅದನ್ನು ನೋಡ್ತಾ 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 ನನಗೂ ಅದರ ಮೇಲೆ ಸ್ವಲ್ಪ ಇದಿತ್ತು. ಹಾಗಾಗಿ ನಾನು ಬೆಳೀತಾ ಬೆಳೀತಾ ವಿದ್ಯಾಭ್ಯಾಸಕ್ಕೆ ಬಂದಾಗ ಮೈಸೂರಿಗೆ ಬಂದು ನಿಲ್ಲಿಸಿದ್ವಿ. ಆವಾಗ ಸಾಧಾರಣ 1960-62 ಆವಾಗ ಮೈಸೂರಲ್ಲಿ ಸೆಂಟ್ ಫಿಲೋಮಿನಾಸ್ ಕಾಲೇಜಲ್ಲಿ ನಾನು ಪ್ರೀ ಯೂನಿವರ್ಸಿಟಿಗೆ ಸೇರಿಕೊಂಡೆ. ಅವತ್ತಿನ ಕಾಲಕ್ಕೆ ಅದು ಒಂದು ವರ್ಷದ ಪ್ರೀ ಯೂನಿವರ್ಸಿಟಿ ಇತ್ತು ಅಲ್ಲ. ಆಗ ನಮ್ಮ ತಾಯಿ ನನಗೆ ಬಂದು ಇನ್ಶೂರೆನ್ಸ್ ಮಾಡಿಸ್ಬೇಕಂತ ಹೇಳಿ, ಜೀವ ವಿಮೆ ಮಾಡಬೇಕಂತ ಹೇಳಿ ಒಬ್ಬ ಇನ್ಶೂರೆನ್ಸ್ ಏಜೆಂಟ್ ಹತ್ರ ಕರ್ಕೊಂಡು ಹೋದರು. ಅಲ್ಲಿ ಅವರ ತಂದೆ ಒಬ್ಬರಿದ್ದರು, ಕೃಷ್ಣಪ್ಪ ಅಂತ. ಅವರು ಕೇರಳ ಕಡೆಯವರು, ವಯಸ್ಸಾಗಿತ್ತು ಅವರಿಗೆ. ಅವರು ನನ್ನನ್ನು ನೋಡ್ಬಿಟ್ಟು, ಬಾ ನಿನಗೆ ನಾನು ಜ್ಯೋತಿಷ್ಯ ಹೇಳ್ಕೊಡ್ತೀನಿ ಅವರಾಗೇನೆ. ಸರಿ, ನಮ್ಮ ತಾಯಿ ಕಲಿ ಅಂತ ಹೇಳಿದ್ರು, ಕಲಿಸಿದ್ರು. ಸುಮಾರು ಅವ್ರ ಹತ್ರನೂ ಸುಮಾರು ವರ್ಷ ಅಭ್ಯಾಸ ಮಾಡಿದೆ. ಅಭ್ಯಾಸ ಮಾಡಿದೆ ಅಂದರೆ ಏನು, ಅದನ್ನು ನಾನು ವೃತ್ತಿಯಾಗಿ ಇಟ್ಕೊಂಡಿರಲಿಲ್ಲ. ಸುಮ್ಮನೆ ಕಲಿಬೇಕು, ಕಲಿತಾನೇ ಇದ್ದೆ.
ಸೊ ಮೊದಲನೇದಾಗಿ ನೀವು ಈ ಜ್ಯೋತಿಷ್ಯ ವಿದ್ಯೆಯನ್ನು ಕಲ್ತಿರೋದು.
ಜ್ಯೋತಿಷ್ಯ. ಆ ನಂತರದಲ್ಲಿ ಬಂದು ಬೆಳೀತಾ ಬೆಳೀತಾ ಮದುವೆ ಆಯಿತು. ಮದುವೆ ಆದ ನಂತರದಲ್ಲಿ ಸಾಕಷ್ಟು ಕಷ್ಟಗಳನ್ನು ಅನುಭವಿಸ್ಬಿಟ್ಟಿದ್ದೀನಿ. ಕಷ್ಟಗಳನ್ನು ಅಂದರೆ ಬೇರೆ ಯಾರು ಆಗಿದ್ದಿದ್ರೆ ಊರು ಬಿಟ್ಟು ಹೊಟ್ಟೋಗ್ಬಿಟ್ಟಿರೋರು ಏನೋ, ಅಂತಹ ಸನ್ನಿವೇಶಗಳೆಲ್ಲ ನನಗೆ ಅನುಭವಕ್ಕೆ ಬಂದುಬಿಟ್ಟಿತ್ತು ಆ ವಯಸ್ಸಿನಲ್ಲಿ. ಒಂದು ಸಾಧಾರಣ ಅಂದರೆ ಒಂದು 18, 20, 20 ವಯಸ್ಸಿನಲ್ಲಿ. 26ನೇ ವಯಸ್ಸಲ್ಲಿ ಮದುವೆ ಮಾಡಿದ್ರು. ಆ ಮದುವೆ ಮಾಡಿದ್ದು ಒಂದು ದೊಡ್ಡ ಕಥೆನೇ, ಅದೇನು ಯಾವಾಗಲಾದರೂ ಒಂದಿನ ಅದನ್ನು ಹೇಳ್ತೀನಿ ಅದನ್ನು.
ಸರಿ.
ಆವಾಗೇನಾಯಿತು, ನಮ್ಮ ಅಕ್ಕ ಅವರು ಸತ್ಯವತಿ ಅಂತ ಹೇಳಿ, ಅವರು ಇವಾಗ ಲಂಡನ್ನಲ್ಲಿದ್ದಾರೆ. ಅವರು ಒಬ್ಬ ಜ್ಯೋತಿಷಿಗಳ ಹತ್ರ ಕರ್ಕೊಂಡು ಹೋಗ್ಬಿಟ್ಟು ಜಾತಕ ತೋರಿಸಿದ್ರು. ಅವ್ರು ಅದೇನು ಫಲಗಳು ಹೇಳಿದ್ರು ಅನ್ನೋದು ನಂಗೆ ಅಷ್ಟಾಗಿ ಜ್ಞಾಪಕ ಇಲ್ಲ. ಅವರು ಸಹ ಹೇಳಿದ್ರು, ಬಾ ನೀನು ಜ್ಯೋತಿಷ್ಯ ಹೇಳ್ಕೊಡ್ತೀನಿ ಅಂದರು. ಅವ್ರನ್ನ ನಾನು ಇವತ್ತಿಗೆ ನೆನೆಸ್ಕೋತೀನಿ. ಅಂದರೆ ಅವರು ಗಂಗಾಧರ ಶಾಸ್ತ್ರಿಗಳು ಅಂತ, ಅರಮನೆಯಲ್ಲಿ ಆಸ್ಥಾನ ವಿದ್ವಾಂಸರಲ್ಲಿ ಒಬ್ಬರು, ಅವರು ಅರಮನೆ ಜ್ಯೋತಿಷಿಗಳಾಗಿದ್ದರು ಚಾಮರಾಜ ಒಡೆಯರ್ ಕಾಲದಲ್ಲಿ. ಸರಿ, ಅವ್ರ ಹತ್ರನೂ ಜ್ಯೋತಿಷ್ಯ ಕಲಿತೆ. ನಾವು ಓದ್ತಾ ಇರಬೇಕಾದ್ರೇ ಕಲಿತೆ. ಅಂದರೆ ಇದನ್ನು ಬಂದು ಸಾಧಾರಣ 62ರಿಂದ 67ನೇ ಇಸ್ವಿ ಒಳಗೆ ಇದಿಷ್ಟೆಲ್ಲ ಕಲಿತೆ. ಅಭ್ಯಾಸ ಮಾಡೋಕ್ಕೂ ಹಾಗೆ ನೋಡೋದು ಇಡೋದು, ಪುಸ್ತಕ ನೋಡೋದು ಇಡೋದು. ಮದುವೆ ಆದ ನಂತರದಲ್ಲಿ ಆ ಊರು ಈ ಊರು ಅಂತ ತಿರುಗಿದೆ ಕೆಲಸದ ನಿಮಿತ್ತವಾಗಿ ಅಭ್ಯಾಸ ಮಾಡ್ತಾ ಇರಲಿಲ್ಲ, ಆಗ್ತಾ ಇರಲಿಲ್ಲ. ಹಾಗಾಗಿ ಒಂದು ಸಲ ಏನಾಯಿತು, ಮದುವೆ ಆದ ನಂತರದಲ್ಲಿ ಈ ನವರಾತ್ರಿಯಲ್ಲಿ ಪೂಜೆ ಮಾಡ್ತಾಯಿದ್ರು ನಮ್ಮ ತಾಯಿ ಸಹಸ್ರನಾಮನ, ಲಲಿತಾ ಸಹಸ್ರನಾಮ ಪೂಜೆ ಮಾಡೋರು. ಆ ಪೂಜೆ ಮಾಡ್ತಾ ಇರಬೇಕಾದ್ರೆ ಆ ಕುಂಕುಮದಲ್ಲಿ ಆ ದುರ್ಗಿಯ ಮುಖ ಕಾಣ್ತಾ ಇತ್ತು. ಯಾವ ರೀತಿ ಕಾಣೋದು ಅಂದರೆ, ಆ ಒಂದು ವಿಗ್ರಹವನ್ನು ನಾವು ನೋಡಿದ್ರೆ ಯಾವ ರೀತಿ ಇದೆ ಅದೇ ರೀತಿ ಕಣ್ಣು ಮೂಗು ಎಲ್ಲ ಕಾಣಿಸ್ತಾ ಇತ್ತು.
ಅಂದರೆ ಕುಂಕುಮಾರ್ಚನೆ ಮಾಡೋವಾಗ
ಅರ್ಚನೆಯನ್ನಲ್ಲೇ ಕಾಣಿಸ್ತಾ ಇತ್ತು.
ಓ
ನಮ್ಮ ತಾಯಿ ತೋರಿಸೋರು, ನೋಡು ಇಲ್ಲಿ ತಾಯಿ ಕೂತಿದ್ದಾಳೆ ಅಂತ. ಆಗ ನೋಡಿ ನನಗೆ ಕಲಿಬೇಕು ಅನ್ನೋ ಇದು ಅಭ್ಯಾಸ ಮಾಡಬೇಕು ಲಲಿತಾ ಸಹಸ್ರನಾಮ ಅದು. ಅದಕ್ಕೆ ಇನ್ನೊಂದು ಪೂರಕವಾಗಿ ಇನ್ನೊಂದು ಈ ಮಹಾರಾಜಪುರಂ ಸಂತಾನಂ ಒಂದು ಹಾಡು ಹೇಳಿದ್ದಾರೆ, ಶ್ರೀಚಕ್ರರಾಜ ತ್ರಿಪುರ ಸುಂದರಿದ್ದು. ಆ ಹಾಡು ಕೇಳಿದಾಗೆಲ್ಲ ಏನಾಗೋಗುತ್ತೆ ಅಂದರೆ ನನಗೆ ಮೈಯೆಲ್ಲ ಜುಮ್ ಅನಿಸುತ್ತೆ.
ಮೈ ಜುಮ್ಮನ್ನಿಸ್ಬಿಟ್ಟು ಅದು ಏನು ಹೇಳಬೇಕು ಅಂತ ಅರ್ಥ ಆಗಲ್ಲ. ಕೊನೆಯಲ್ಲಿ ನನಗೆ ಕಣ್ಣಲ್ಲಿ ನೀರು ಬರೋಕ್ಕೆ ಶುರು ಆಯಿತು. ಆ ಹಾಡು ಕೇಳಿ ಇವತ್ತಿಗೂ ಸಹ ನಾನು ಹಾಡು ಕೇಳಿದ್ರೆ ಕಣ್ಣಲ್ಲಿ ನೀರು ಬರುತ್ತೆ ನನಗೆ. ಅದೇ ಟ್ಯೂನ ನಾನು ನನ್ನ ಹೆಂಡತಿ ಮೊಬೈಲ್ಗೆ ಹಾಕ್ಕೊಂಡಿದ್ದೀನಿ.
ನಿಮಗೆ ಹಾಡು ಭಾಳ ನಿಮ್ಮ ಮನಸ್ಸಿಗೆ ತುಂಬ
ಬಹಳ ಇಷ್ಟ ಆಗ್ಬಿಟ್ಟಿದೆ ಅದು. ಯಾರೇ ಹೇಳಿ ಆ ಹಾಡನ್ನು ಭಾಳ ನನಗೆ ಮೈ ಜುಮ್ ಅಂದ್ಬಿಟ್ಟು ಕೂದಲೆಲ್ಲ ನಿಮಿರು ನಿಂತ್ಕೊಂಡ್ಬಿಡುತ್ತೆ. ಹೀಗಾಗಿ ಇದು ಯಾತಕ್ಕೆ ಹೀಗಾಗುತ್ತೆ, ಯಾತಕ್ಕೆ ಹೀಗಾಗುತ್ತೆ ನನಗೆ ಗೊತ್ತಿಲ್ವಲ್ಲ. ಸುಮಾರು ಪ್ರಯತ್ನ ಪಡ್ತಾನೆ ಇದ್ದೆ, ಯಾತಕ್ಕೆ ಗೊತ್ತಾಗ್ತಿರ್ಲಿಲ್ಲ. ಆಮೇಲೆ ಯಾರೋ ಒಬ್ಬರು ಶ್ರೀಚಕ್ರ ಪೂಜೆಯನ್ನು ಮಾಡಿದರೆ ನಿನಗೆ ಒಳ್ಳೆಯದಾಗುತ್ತೆ ಅಂತ ಹೇಳಿದ್ರು. ಶ್ರೀಚಕ್ರ ಅಂದರೆ ಏನು ಅಂತ ಗೊತ್ತಿಲ್ಲ ನನಗೆ. ಸರಿ, ಈಚೆಗೆ ಅಂತ ಹೇಳಿದ್ರೆ ಸಾಧಾರಣ 2005 2006 ಶ್ರೀಚಕ್ರವನ್ನು ನಾನು ಪೂಜೆ ಮಾಡಬೇಕು ಅಂತ ನನಗೆ ಒಂದು ಮನಸ್ಸಿಗೆ ಬಂತು. ಯಾರನ್ನು ಕೇಳೋಣ, ಯಾರು ಹೇಳ್ಕೊಡ್ತಾರೆ ಇದನ್ನು, ಎಲ್ಲಿ ಹೇಗೆ ಕಲಿಯೋದು ಅಂತ ಇದ್ದಾಗ ಇಲ್ಲಿ ರಾಮಕೃಷ್ಣ ನಗರದಲ್ಲಿ ಒಬ್ಬರು ಗುಂಡಪ್ಪ ಅಂತ ಇದ್ದಾರೆ, ಹಾನಗಲ್ನವರು. ಅವ್ರ ಹೆಸರು ನಾರಾಯಣಮೂರ್ತಿ ಅಂತ. ಅವ್ರದ್ದು ಹೀಗೆ ಹೀಗೆ ಅಂತ ಹೇಳಿದ್ರು. ಶ್ರೀ ಚಕ್ರ ಪೂಜೆ ಮಾಡೋದಕ್ಕೆ ಹೇಳ್ಕೊಡೋರು ಮೈಸೂರಲ್ಲಿದ್ದಾರೆ ಅಂತಂದರು. ಅವ್ರಿಗೂ ಸಹ ಯಾರು ಏನು ಎತ್ತ ಅಂತಲೂ ಗೊತ್ತಾಗ್ತಿರ್ಲಿಲ್ಲ. ಕೊನೆಯಲ್ಲಿ ಇಲ್ಲಿ ರಾಮಚಂದ್ರಯ್ಯ ಅಂತ ಹೇಳೋರು ಇನ್ನೊಬ್ಬರು ಮೈಸೂರಲ್ಲಿ ಇದ್ದಾರೆ, ಇವತ್ತಿಗೂ ಇದ್ದಾರೆ. ಅವರು ಶ್ರೀಚಕ್ರ ಆರಾಧಕರು. ಅವ್ರ ಹತ್ರ ಹೋಗಿ ಕೇಳಿದೆ ನಾನು, ಈ ರೀತಿ ಹೀಗಿದೆ, ನಾನು ಏನು ಮಾಡಲಿ, ಶ್ರೀಚಕ್ರ ಪೂಜೆಯನ್ನು ನಾನು ಮಾಡಬೇಕು. ಅದಕ್ಕೆ ಅವರು ನನಗೆ ಹೆದರಿಸ್ಬಿಟ್ರು. ಶ್ರೀಚಕ್ರ ಪೂಜೆ ಮಾಡೋದು ಅಂತಿಂತ ಸುಲಭ ಅಲ್ಲ ಕಣಯ್ಯ, ಇದು ಒಂದು ಹಾವನ್ನು ನೀನು ಜೋಬಲ್ಲಿ ಇಟ್ಕೊಂಡಷ್ಟು ಎಚ್ಚರಿಕೆಯಾಗಿರಬೇಕು, ನಿನ್ನನ್ನೇ ಕಚ್ಚಿಬಿಡುತ್ತೆ ಅದು ಅಂತ ಹೇಳಿ ಹೆದರಿಸ್ಬಿಟ್ರು ನನಗೆ. ಸರಿ ಬೇಡ ಹೋಗಲಿ, ಕಲಿಯೋದು ಬೇಡ ಹೀಗಂತಾರಲ್ಲ ಅಂದ್ಬಿಟ್ಟು ಸುಮ್ಮನೆ. ಆದರೂ ಬಿಡಲಿಲ್ಲ ಹಾಡು ಕೇಳೋದು ನನಗೆ. ಎಲ್ಲರೂ ಒಂದು ರೀತಿಯಲ್ಲಿ ಕೇಳ್ಬಿಡೋದು ಹಾಲು. ಈ ರೇಡಿಯೋಗಳಲ್ಲಿ ಬರ್ತಾಯಿತ್ತು. ನಾನು 58ನೇ ಇಸ್ವಿಯಿಂದನೂ ರೇಡಿಯೋ ಕೇಳೋನೇನೆ. ಅವಾಗ ಆಕಾಶವಾಣಿ ಬೆಂಗಳೂರು ಅಂತಿತ್ತು, ಇವಾಗ ಆಕಾಶವಾಣಿ ಮೈಸೂರಾಗಿದೆ ಅದು. ಆಗಲಿಂದನೂ ಸಹ ನನಗೆ ಹಾಡುಗಳು ಅಂದರೆ ಭಾಳ ಪ್ರಿಯ. ಅದರಲ್ಲೂ ಬಾಲಮುರಳಿ ಕೃಷ್ಣ, ಮಹಾರಾಜಪುರಂ ಸಂತಾನಮ್ಮು, ಈ ಇವರುಗಳ ಹಾಡನ್ನೇ ಕೇಳಬೇಕು. ಅದರಲ್ಲೂ ಸಹ ಡಿವೋಷನಲ್ ಸಾಂಗ್ಸ್ ಕೇಳಬೇಕು ಅವರಲ್ಲಿ, ಅವ್ರು ಹಾಡ್ತಕ್ಕಂಥದ್ದು. ಆಮೇಲೆ ಯೇಸುದಾಸ್ ಇನ್ನೊಂದು ಹಾಡು ಹೇಳಿದ್ದಾರೆ, ಅದು ದೇವಿ ಬಗ್ಗೆ ಅಲ್ಲ, ಕೃಷ್ಣನಲ್ಲಿ ರಾಧಾ ಮತ್ತು ಕೃಷ್ಣನ ಸಂವಾದದಲ್ಲಿ ಆ ವಿರಹದ್ದು ಒಂದು ಹೇಳ್ತಾರೆ, ಹಾಡು ಹೇಳಿದ್ದಾನೆ, ಅದನ್ನು ಯೇಸುದಾಸ್ ಹಾಡಿದ್ದಾರೆ.
ದೇವಿ ಬಗ್ಗೆ.
ಆವಾಗ ಅದೂ ಒಂದು ರೀತಿಯಲ್ಲಿ ನನಗೆ ಇಂಪ್ರೆಸ್ ಆಯಿತು. ಆಗ ನಮ್ಮ ಮನೆ ಎದುರುಗಡೆಯಲ್ಲಿ ಒಬ್ಬ ಸಣ್ಣದೊಂದು ಕ್ಯಾಂಟೀನ್ ಇಟ್ಕೊಂಡಿದ್ದ. 5 ಗಂಟೆಗೆ ಹಾಡು ಹಾಕೋನು ಅವನು, ಮಲಯಾಳಂದು. ಅದರಲ್ಲಿ ಯೇಸುದಾಸ್ ಬರೋದು ಈ ಹಾಡುಗಳಿತ್ತು ಅದರಲ್ಲಿ.
ಹಾಗೂ ಹೀಗೂ ಮಾಡಿ ಅವತ್ತಿನ ದಿವಸ ಅವನ ಹತ್ರ ಕ್ಯಾಸೆಟ್ ಇಸ್ಕೊಂಡು, ಅವತ್ತೆಲ್ಲ ಕ್ಯಾಸೆಟಿನ ಕಾಲ ಆವಾಗ, ಟೇಪು, ಅದನ್ನು ತೊಗೊಂಡು ಅದನ್ನು ರೀ ರೆಕಾರ್ಡ್ ಮಾಡಿಕೊಂಡು ಅದು ಇವತ್ತಿಗೂ ಇಟ್ಕೊಂಡಿದ್ದೀನಿ ನಾನು.
ಹೌದು ಹೌದು.
ಅದನ್ನು CD ಮಾಡಿ ಇಟ್ಟಿದ್ದೀನಿ ಈಗ.
ಓ,
ಅದನ್ನು ಕೇಳ್ತಿದ್ದೆ.
ಅಷ್ಟೊಂದು ಸಂಗೀತ ಪ್ರಿಯರು ತಾವು.
ಸಂಗೀತ ಅಂದರೆ ನನಗೆ ಇಷ್ಟ.
ಹ್ಞೂ ಹ್ಞೂ
ಅಂದರೆ ನಾನು ಸಂಗೀತ ಹಾಡಲ್ಲ, ಕೇಳ್ತೀನಿ. ಈ ರೀತಿಯಾಗಿರೋದ್ರಿಂದ ಏನಾಯಿತು, ಏನಾದರೂ ಆಗಲಿ ನಾನು ಶ್ರೀಚಕ್ರ ಉಪದೇಶ ನನಗಾಗಲೇಬೇಕು. ಸುಮಾರು ಏನು ಹೇಳಿದ್ರೆ ಒಂದು 10-15 ವರ್ಷಗಳ ಕಾಲ ಹುಡುಕಿದ್ದೀನಿ,
ಹ್ಞೂ. ಓ, ಗುರುಗಳಿಗೋಸ್ಕರ ತಾವು
ಗುರುಗಳು ನನಗೆ ಸಿಗಬೇಕು ಅಂತ ಹೇಳಿ ಯಾರು ಹೇಳ್ಕೊಡ್ತಾರೆ ಅಂತ.
ಹ್ಞೂ
ಅವರೇ ಗುಂಡಪ್ಪ ಅಂತನ್ನೋರು ಇದ್ದಾರಲ್ಲ, ಅವರ ಹೆಂಡತಿ ಏನು ಹೇಳಿದ್ರು, ಅಯ್ಯೋ ಅದಕ್ಕೆ ಯಾಕೆ ನೀನು ಅಷ್ಟೊಂದೆಲ್ಲ ಕಷ್ಟಪಡ್ತೀಯ, ಈ ಸತ್ಯದರ್ಶನದಲ್ಲಿ ಪಾವಗಡ ಪ್ರಕಾಶ್ ಬರ್ತಾರೆ, ಅವರನ್ನು ಕೇಳು ಹೇಳ್ಕೊಡ್ತಾರೆ ನಿನಗೆ.
ಹ್ಞೂ ಹ್ಞೂ.
ಸರಿ, ಪಾವಗಡ ಪ್ರಕಾಶ್ ಅವರನ್ನು ಹುಡುಕ್ಬೇಕಾದ್ರೆ ನಾವು ಬೆಂಗಳೂರಿಗೆ ಹೋಗಬೇಕು. ಬೆಂಗಳೂರಲ್ಲಿ ಎಲ್ಲಿ ಅಂತ ಹುಡುಕ್ಲಿ. ಆವಾಗ ಈ ರೀತಿಯಾಗಿರ್ತಕ್ಕಂಥ ಸೇವೆಗಳೆಲ್ಲ ಇರ್ತಿರಲಿಲ್ಲ, ಬರೀ ಬಸ್ಸಿತ್ತು.
ಹೌದು ಹೌದು.
ಬಸ್ಸಲ್ಲಿ ಹೋಗಬೇಕು ಬರಬೇಕು, ಕೆಂಪು ಡಬ್ಬ. ಅಷ್ಟೊತ್ತಿಗೆ ನಾನು ಸಮುದಾಯದಲ್ಲೆಲ್ಲ ಬಂದು, ನಂದು ಸಂಕೇತಿ ಸಮುದಾಯ ನಮ್ಮದು, ಬ್ರಾಹ್ಮಣ ಇದರಲ್ಲಿ ಸಂಕೇತಿ ಪಂಗಡ. ಅಲ್ಲಿ ರುದ್ರಪಟ್ಟಣದಲ್ಲಿ ಸಂಗೀತ ಸಮ್ಮೇಳನ ನಡೆಯುತ್ತೆ. ಒಂದೊಂದು ಸಲ ಇಲ್ಲಿದ್ರೆ ಈ ಮಹಾಯಾಗಗಳು ನಡೀತಾ ಇರುತ್ತೆ, ರುದ್ರಯಾಗಗಳೆಲ್ಲ. ಅಲ್ಲಿಗೆ ಅವ್ರನ್ನ ಇನ್ವೈಟ್ ಮಾಡಿದರು. ಯಾರು, ಪಾವಗಡ ಪ್ರಕಾಶ್ ಅವರನ್ನು ಅಲ್ಲಿ ಉಪನ್ಯಾಸಕ್ಕೆ ಅವ್ರನ್ನ ಇನ್ವೈಟ್ ಮಾಡಿದರು.
ಹ್ಞೂ ಹ್ಞೂ
ಆವಾಗ ಇವ್ರು ಹೇಳಿದ್ರು, ಅಲ್ಲಿ ನಡೀತಾ ಇದೆ, ನೀವು ಬೇಕಾದ್ರೆ ಅಲ್ಲೋಗಿ ನೋಡಿ ಅಂದರು. ಸರಿ, ಅಲ್ಲೋಗಿ ನೋಡೋ ಹೊತ್ತಿಗೆ ಅದೆಲ್ಲ ನನಗೆ ವಿಷಯ ತಿಳಿಯೋ ಹೊತ್ತಿಗೆ ಅಲ್ಲೆಲ್ಲ ಫಂಕ್ಷನ್ ಆಗೇ ಹೋಗ್ಬಿಟ್ಟಿತ್ತು ರುದ್ರಪಟ್ಟಣದಲ್ಲಿ. ಸರಿ, ಇನ್ನೆಲ್ಲಿ ಹುಡ್ಕೋದು ಇವರನ್ನು ಅಂದ್ಕೊಂಡು ಸತ್ಯದರ್ಶನದಲ್ಲಿ ಬರ್ತಾರೆ ನೋಡು ಟಿವಿಲಿ ಅಂದರು. ಆವಾಗ ಅವ್ರ ನಂಬರ್ ಸಿಕ್ತು ಅದರಲ್ಲಿ.
ಹ್ಞೂ
ಸತ್ಯದರ್ಶನದಲ್ಲಿ ಶ್ರೀಚಕ್ರದ ಬಗ್ಗೆನೇ ಹೇಳ್ತಾಯಿದ್ರು ಅವರು.
ಹ್ಞೂ
ಆವಾಗ ಅದನ್ನು ಕೇಳಿ I was very much impress with. ಸರಿ ಹೋಗ್ಲಪ್ಪ ಸಿಕ್ತಲ್ಲ ಅಂತ ಹೇಳಿ ಅವ್ರಿಗೆ ಫೋನ್ ಮಾಡಿದೆ ಮನೆಗೆ. ಊರಲ್ಲಿ ಇರಲಿಲ್ಲ ಅವರು, ಮಗ ಎತ್ಕೊಂಡ್ರು. ಹೀಗೀಗೆ ಏನಪ್ಪ ಹೀಗಿದೆ ನನಗೆ ಅಂತಂದ. ಒಂದು ನಿಮಿಷ ಇರಿ, ನಾವು ನಮ್ಮ ತಾಯಿಯವ್ರಿಗೆ ಕೊಡ್ತೀನಿ ಅಂದರು. ಅವ್ರ ತಾಯಿ ಹೇಳಿದ್ರು, ಅವರು ಹೀಗೀಗೆ ಅಮ್ಮ ನನಗೆ ಈ ಥರ ಹೀಗಾಗಿದೆ, ಹೀಗೆ ಪಾವಗಡ ಪ್ರಕಾಶ್ ಅವರು ಹೇಳ್ತಾರೆ ಅಂತ ಹೇಳಿದ್ರು ಅಂತ. ಅಯ್ಯೋ ಅದಕ್ಕೆ ಯಾಕೆ ಅಷ್ಟೊಂದು ಕಷ್ಟಪಡ್ತೀರಿ, ನಿಮ್ಮ ಮೈಸೂರಲ್ಲೇ ಇದ್ದಾರೆ ಒಬ್ಬರು ಸಂಕೇತಿಗಳಲ್ಲ ಅವರು, ಇಂಥ ಕಡೆ ಇದ್ದಾರೆ ಅಂತ ಹೇಳಿ ಹೇಳಿದ್ರು.
ಹ್ಞೂ
ರಾ ಸತ್ಯನಾರಾಯಣ ಅಂತ ಅವ್ರ ಹೆಸರು. ಅವರು ಶ್ರೀವಿದ್ಯೆಯಲ್ಲಿ ಮಹಾಮಹೋಪಾಧ್ಯಾಯರು, ಅವರು ಪ್ರೆಸಿಡೆಂಟ್ ಅವಾರ್ಡಿ.
ಹ್ಞೂ ಹ್ಞೂ ಹ್ಞೂ. ಓ, ರಾಸತ್ಯನಾರಾಯಣ.
ಅವತ್ತಿನ ಕಾಲಕ್ಕೆ ಈ ಜಗಜೀವನ್ ರಾಮ್ ಅವ್ರ ಮಗಳಿದ್ರಲ್ಲ ಪ್ರೆಸಿಡೆಂಟು, ಅವರು ಅವರಿಗೆ ಪ್ರೆಸಿಡೆಂಟ್ ಅವಾರ್ಡಿ ಕೊಟ್ಟಿದ್ದಾರೆ, ಮಹಾಮಹೋಪಾಧ್ಯಾಯ ಅಂತ ಶ್ರೀವಿದ್ಯೆಯಲ್ಲಿ.
ಹ್ಞೂ ಹ್ಞೂ ಹ್ಞೂ. ಓ,
ಅವ್ರ ಹತ್ರ ಹೋದೆ ಜಯನಗರದಲ್ಲಿ. ಅವ್ರೇನು ಮಾಡಿದ್ರು, ಬೆಳಗ್ಗೆ ಹೋದಾಗ ಹೀಗೆ ಕೂತಿದ್ದೀನಿ, ಅವರು ಪೂಜೆ ಗೀಜೆ ಜಪ ಗಿಪ ಮಾಡಿ ಮುಗಿಸ್ಕೊಂಡು ಬಂದರು. ಏನಪ್ಪ ಯಾರು ನೀನು ಎತ್ತ ಅಂದರು. ಹೀಗೀಗೆ ಅಂತ ಹೇಳಿದೆ. ಆವಾಗ ನೀವು ಯಾವ ಪಂಗಡ ಅಂದರು. ನಾನು ಸಂಕೇತಿಯವನು. ಓ ಸರಿ, ಏನು ಬೇಕೀಗ? ಈ ಥರ ಹೀಗೆ ನನಗೆ ಶ್ರೀಚಕ್ರ ಉಪಾಸನೆ ಮಾಡಬೇಕು ಅಂತ ನನಗೆ ಅನ್ನಿಸ್ಬಿಟ್ಟಿದೆ ಬಹಳ ದಿವಸಗಳಿಂದ. ನಾನು ತಾವು ಈ ಥರ ಉಪದೇಶ ಕೊಡ್ತೀರಿ ಅಂತ ಅನ್ನೋದು ನನಗೆ ಗೊತ್ತಾಯಿತು, ಅದಕ್ಕೆ ಬಂದಿದ್ದೀನಿ. ಓ, ನೀನು ಮಾಡ್ತೀಯೋ, ನೀನು ಸಂಧ್ಯಾ ವಂದನೆ ಮಾಡ್ತೀಯಾ ಅಂದರು. ಮದುವೆ ಆಗಿದೆ, ಸಂಧ್ಯಾ ವಂದನೆಯೂ ಮಾಡ್ತೀನಿ ಅಂತ ಹೇಳಿದೆ. ಸರಿ, ಆಗಿದ್ರೆ ಒಂದು ಕೆಲಸ ಮಾಡು, ನಾನೇ ನೀನು ಫೋನ್ ಮಾಡ್ತೀನಿ, ನಿನ್ನ ನಂಬರ್ ಕೊಟ್ಬಿಟ್ಟು ಹೋಗು. ನನ್ನ ನಂಬರ್ ನನ್ನ ಗುರುಗಳನ್ನು ನಾನು ಕೇಳ್ಕೊಳ್ತೀನಿ ಮೊದಲು, ನಿನಗೆ ಉಪದೇಶ ಮಾಡ್ಬೋದಾ ಬೇಡವಾ, ನೀನು ಅರ್ಹನಾ, ಮಾಡ್ತೀಯಾ ಇಲ್ವಾ ಉಪದೇಶದಲ್ಲಿ. ಸರಿ ಆಯಿತು, ನಾನೇ ಫೋನ್ ಮಾಡೋ ತನಕ ನೀನು ನಮ್ಮ ಮನೆಗೆ ಬರಬೇಡ ಅಂದರು. ಆಯಿತು ಅಂತೇಳಿ ಕೈ ಮುಗಿದ್ಬಿಟ್ಟು ಬಂದೆ.